Krishna adige manege ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇನೆ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ನೀರು ದೋಸೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಕಡೆ ನಾನು ಒಂದು ಪಾತ್ರೆಗೆ 2 ಲೋಟ 2 ಬಟ್ಲು ಆಗುವಷ್ಟು ಸೊಸೈಟಿ ಅಕ್ಕಿನ ಹಾಕೋತಾ ಇದ್ದೀನಿ ನೋಡಿ. ಒಂದು ಬಟ್ಲು ಹಾಕಿದ್ದೀನಿ, ಇವಾಗ 2 ಬಟ್ಲು ಹಾಕಿದ್ದೀನಿ. ಅದನ್ನು ನಾನು 2ರಿಂದ 3 ಸಾರಿ ತೊಳಿತೀನಿ. ಅಕ್ಕಿನ ಚೆನ್ನಾಗಿ ಕ್ಲೀನಾಗಿ 2ರಿಂದ 3 ಸಾರಿ ನೀರನ್ನ ಹಾಕಿ ತೊಳ್ಕೊತೀನಿ. ಇವಾಗ ನೋಡಿ, ಮೇಲಿದೆಲ್ಲ ನೀರನ್ನ ಬಸ್ಕೊಂಡ್ಬಿಡ್ತೀನಿ ಎಲ್ಲನೂ. ಮತ್ತೆ ಇದಕ್ಕೆ ನೀರು ಹಾಕ್ಕೊತೀನಿ. ಮತ್ತೆ ನೀರು ಬಸ್ಕೊತೀನಿ ನೋಡಿ. 2 ಸಾರಿ ತೊಳ್ಕೊಂಡಿದ್ದೀನಿ ನೀರನ್ನ ಹಾಕ್ಬಿಟ್ಟು ಅಕ್ಕಿನ 2 ಸಾರಿ ತೊಳ್ಕೊತೀನಿ. ಇವಾಗ ಇದಕ್ಕೆ ಮತ್ತೆ ನೀರು ಹಾಕ್ಕೊತೀನಿ. ಮುಳುಗುವಷ್ಟು ನೀರು ಹಾಕಿ ನೆನೆಯಕ್ಕೆ ಬಿಡ್ತೀನಿ. ಇದು ನೈಟು ನೆನೆ ಹಾಕಿದ್ದೀನಿ ನಾನು, ಬೆಳಗ್ಗೆ ತಿಂಡಿ ಮಾಡಬೇಕು ಅಂತ. ಇವಾಗ ನೋಡಿ, ಬೆಳಗ್ಗೆ ಮಾಡ್ತಾಯಿದ್ದೀನಿ ನಾನು ಇವಾಗ ತಿಂಡಿಗೆ. ನೈಟೇ ನೆನೆ ಹಾಕ್ಕೊಂಡಿದ್ದೆ ಅಕ್ಕಿನ, ಇವಾಗ ಬೆಳಗ್ಗೆ ನಾನು ರುಬ್ಕೊತೀನಿ ನೋಡಿ. ಇವಾಗ ಒಂದು ಜಾರ್ಗೆ ನಾನು ನೆನೆಸಿರುವಂಥ ಅಕ್ಕಿ ಎಲ್ಲ ಹಾಕ್ಕೊತೀನಿ. ಅದಕ್ಕೆ ನಾನು ಉಪ್ಪು ಹಾಕ್ಕೊತೀನಿ ನೋಡಿ, ರುಚಿಗೆ ತಕ್ಕಷ್ಟು. ಹಾಗೆ ನಾನು ಒಂದು ಬಟ್ಲು ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಇದನ್ನು ನೀರು ಹಾಕ್ದೇನೆ ಹಾಗೆ ರುಬ್ಕೊಂಡು ಬರ್ತೀನಿ ನೋಡಿ. ತರಿ ತರಿಯಾಗಿ ರುಬ್ಬಿದ್ದೀನಿ. ಇವಾಗ ನೀರು ಹಾಕ್ಕೊತೀನಿ ನೋಡಿ, ಒಂದು ಅರ್ಧ ಬಟ್ಲು ನೀರು ಹಾಕ್ಕೊತೀನಿ. ಇವಾಗ ನುಣ್ಣಗೆ ರುಬ್ಕೊಂಬರ್ತೀನಿ ನೋಡಿ. ನುಣ್ಣಗೆ ರುಬ್ಕೊಂಬಂದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಂದಿದ್ದೀನಿ ನೋಡಿ. ಇವಾಗ ಒಂದು ಪಾತ್ರೆಗೆ ತೆಕ್ಕೊತೀನಿ ನೋಡಿ. ಎಲ್ಲ ಜಾರಿಂದ ಪಾತ್ರೆ ತೆಕ್ಕೊಂಬಿಡ್ತೀನಿ. ಇವಾಗ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ನಾನು ಒಂದು ಅರ್ಧ ಬಟ್ಲು ನೀರು ಹಾಕ್ಕೊತೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇನ್ನೂ ಅರ್ಧ ಬಟ್ಲು ನೀರು ಹಾಕ್ಕೊತೀನಿ ನೋಡಿ.
ಹಾಲಿರುತ್ತಲ್ಲ, ಹಾಲು ಹದದಲ್ಲಿ ಕಲಿಸ್ಕೋಬೇಕಾಗತ್ತೆ. ತುಂಬ ತಿಳು ಇರಬಾರ್ದು, ತುಂಬ ಗಟ್ಟಿ ಇರಬಾರ್ದು, ಮೀಡಿಯಮ್ ಆಗಿ ಕಲಿಸ್ಕೋಬೇಕು ಹಿಟ್ಟನ್ನ. ಈ ಕಡೆ ನಾನು ಒಂದು ತವಾ ಕಾಯಕ್ಕಿಟ್ಟಿದ್ದೆ ನೋಡಿ, ಅದಕ್ಕೆ ನಾನು ಎಣ್ಣೆನ ಹಾಕಿದ್ದೀನಿ. ಹಾಗೆ ಎಲ್ಲ ಕಡೆ ಎಣ್ಣೆ ಸ್ಪ್ರೆಡ್ ಮಾಡ್ಕೊತೀನಿ ನೋಡಿ. ಇವಾಗ ಎಣ್ಣೆ ಸ್ಪ್ರೆಡ್ ಮಾಡ್ಕೊಂಡಿದ್ದಾಯಿತು. ಇವಾಗ ಹಿಟ್ಟು ಹಾಕ್ಕೊತೀನಿ ನೋಡಿ. ಹಿಟ್ಟು ಒಂದೇ ಕಡೆ ಹಾಕಿ ಬಿಡಬಾರ್ದು, ಎಲ್ಲ ಕಡೆನೂ ಹಾಕಬೇಕಾಗತ್ತೆ, ಸುತ್ತು ಹಾಕ್ಕೋಬೇಕು ಹಿಟ್ಟು. ಈ ಥರ ತವಾ ಅಳ್ಳಾಡಿಸ್ಬೇಕಾಗತ್ತೆ ನೋಡಿ. ಈ ಥರ ತವಾ ಅಳ್ಳಾಡಿಸೋದು. ಅಳ್ಳಾಡಿಸ್ಬಿಟ್ಟು ಮೇಲೆ ಒಂದು ಲಿಡ್ ಮುಚ್ಚಿಡ್ತೀನಿ. ಲಿಡ್ ಮುಚ್ಚಿದ್ರೆ ಚೆನ್ನಾಗಿ ಒಳಗಡೆ ಬೇಯುತ್ತೆ. ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿ. ಮೇಲೆ ಒಂದು ಸ್ಪೂನ್ ಎಣ್ಣೆ ಸ್ಪ್ರೆಡ್ ಮಾಡ್ಕೊತೀನಿ. ಹಾಗೆ ಮೇಲೊಂದು ಲಿಡ್ ಮುಚ್ತೀನಿ, ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ ಲಿಡ್ ಮುಚ್ಕೋತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ತವಾ. ಇದೇನು ಕಲರ್ ಬರಲ್ಲ ನೋಡಿ, ವೈಟಾಗೇ ಇರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ನೀರು ದೋಸೆ ರೆಡಿಯಾಗಿದೆ. ಸಾಫ್ಟಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ ನೋಡಿ. ಟೇಸ್ಟಿಯಾಗಿರುವಂತಹ ನೀರು ದೋಸೆ ರೆಡಿಯಾಗಿದೆ. ನನ್ನ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ.